ನಿಧಾನವಾದ ಹೆಜ್ಜೆ, ಆದರೆ ನಿಶ್ಚಿತ ಗಮ್ಯ. ಉದ್ಧರಣ. ಈ ಸಣ್ಣ ಜೀವಿ ಜೀವನದ ದೊಡ್ಡ ಪಾಠ ಹೇಳ್ತಿದೆ. ನಿಧಾನವಾಗಿರೋದು ತಪ್ಪಲ್ಲ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ನನ್ನ ಅಭಿಪ್ರಾಯ, ನಿಮ್ಮ ಈ ಸಾಲುಗಳು ನಿಜಕ್ಕೂ ಆಳವಾದ ಅರ್ಥ ಹೊಂದಿವೆ. ನಮ್ಮ ಸುತ್ತಮುತ್ತಲಿನ ಜಗತ್ತು ವೇಗವಾಗಿ ಚಲಿಸುತ್ತಿರುವಾಗ ಎಲ್ಲವನ್ನೂ ತಕ್ಷಣವೇ ಸಾಧಿಸಬೇಕು ಎಂಬ ಒತ್ತಡ ಸಾಮಾನ್ಯ. ಆದರೆ ಈ ಪುಟ್ಟ ಬಸವಹುಳು ನಮಗೆ ಒಂದು ಪ್ರಮುಖ ಸತ್ಯವನ್ನು ನೆನಪಿಸುತ್ತದೆ. ಗುರಿಯನ್ನು ತಲುಪಲು ವೇಗವೊಂದೇ ಮಾನದಂಡವಲ್ಲ. ನಿಧಾನವಾಗಿ, ಆದರೆ ಸ್ಥಿರವಾಗಿ ಮತ್ತು ಹೆಚ್ಚು ಏಕಾಗ್ರತೆ ಸಾಧಿಸಬಹುದು. ಪ್ರತಿ ಹೆಜ್ಜೆಯನ್ನು ಆನಂದಿಸಬಹುದು ಮತ್ತು ದಾರಿಯಲ್ಲಿ ಎದುರಾಗುವ ಸವಾಲುಗಳನ್ನು ಎಚ್ಚರಿಕೆಯಿಂದ ನಿಭಾಯಿಸಬಹುದು. ಕೆಲವೊಮ್ಮೆ ನಿಧಾನಗತಿಯು ನಮಗೆ ಹೆಚ್ಚು ಯೋಚಿಸಲು, ಯೋಜನೆ ರೂಪಿಸಲು ಮತ್ತು ದೀರ್ಘಕಾಲೀನ ಯಶಸ್ಸಿಗೆ ಭದ್ರ ಬುನಾದಿ ಹಾಕಲು ಸಹಾಯ ಮಾಡುತ್ತದೆ. ನಿಧಾನವಾಗಿ ಸಾಗುವುದು ತಪ್ಪು ಎಂಬ ಕಲ್ಪನೆಯನ್ನು ಇದು ಸುಳ್ಳು ಮಾಡುತ್ತದೆ. ಏಕೆಂದರೆ ನಿಧಾನವಾದ ಆದರೆ ನಿಶ್ಚಿತವಾದ ಹೆಜ್ಜೆಗಳು ಯಾವಾಗಲೂ ಗುರಿಯೆಡೆಗೆ ಕರೆದೊಯ್ಯುತ್ತವೆ.
ಜೈ ಶ್ರೀರಾಮ್.
ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಬೆಂಬಲ ನೀಡಿ. ಈ ರೀತಿಯ ಅರ್ಥಪೂರ್ಣ ವಿಷಯಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅಮೂಲ್ಯವಾದ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಬೆಂಬಲ ನಮಗೆ ಸ್ಫೂರ್ತಿ. ಈ ಸಂದೇಶದ ಬಗ್ಗೆ ಮತ್ತಷ್ಟು ಚರ್ಚಿಸಲು ನೀವು ಬಯಸುತ್ತೀರಾ?